ಬಿಜೆಪಿ ಸರ್ಕಾರ ಇದ್ದಾಗ ಇದ್ದಂತ ಬಾಡಿ ಮೂಡ ಪ್ರಾಧಿಕಾರದ ಸದಸ್ಯರುಗಳು ಒಂದು ರೆಸಲ್ಯೂಷನ್ ಪಾಸ್ ಮಾಡ್ತಾರೆ. ನಾವು ಲ್ಯಾಂಡ್ ಟು ಲ್ಯಾಂಡ್ ಕೊಡೋಕ್ಕಾಗಲ್ಲ. ಲ್ಯಾಂಡ್ ಈಗ ಕೇಳಿದ್ರು ನಿಮ್ಮವ್ರನ್ನೇ ಸುರೇಶ್ ಅವರು, ಏನಂತ ಈಗ
ಹತ್ತು ಕುಂಟೆಗೆ ಅರ್ಧ,
ಭೂ ಸ್ವಾಧೀನ ಮಾಡ್ಕೊಂಡ್ಬಿಡ್ತಿದ್ದೆ ಪ್ರಾಧಿಕಾರ, ಅವರು ಇಪ್ಪತ್ತು ವರ್ಷ ಆಗಿರ್ತದೆ, ಅವ್ರಿಗೆ ಸೈಟು ಇಲ್ಲ ಇರ್ತದೆ, ಅವರು ಕಾಂಪೋಸಿಷನ್ ಅಲ್ಲಿ ದುಡ್ಡು ಕೊಟ್ಟಿರಲ್ಲ, ನಗದು ರೂಪದಲ್ಲೂ ಕೊಟ್ಟಿರಲ್ಲ, ಅವ್ರೇನ್ ಮಾಡ್ಬೇಕು ರೈತರು ಅಂತ ಪ್ರಶ್ನೆ ನೀವೇ ಮಾಡಿದ್ರಿ. ಅದಕ್ಕೆ ಪರಿಹಾರವಾಗಿ ಭೂಮಿನ ಭೂಮಿಗೆ ಭೂಮಿ ಕೊಡುವಂತ ಪರಿಹಾರ ಇತ್ತು ಮೊದಲು, ಎಷ್ಟನೇ ಇಸ್ವಿಲಿ? ಹತ್ತೊಂಬತ್ತು ಎಂಬತ್ತೊಂಬತ್ತು ತೊಂಬತ್ತನೇ ಇಸ್ವಿಲಿ. ಅದಾದ ನಂತರ ಎಂಬತ್ತ ಏಳನೇ ಇಸ್ವಿಲಿ ಕೂಡ ಆಕ್ಟ್ ಪ್ರಕಾರ ಭೂಮಿ ಬದಲಾಗಿ ಅವ್ರಿಗೆ ದುಡ್ಡು ಅಥವಾ ಸೈ ನಿವೇಶನಗಳನ್ನ ಕೊಡಬೇಕು ಅಂತ ಅನ್ನೋದು ಬಂತು. ಆಗಿನ ಕಾಲದಲ್ಲಿ ಸಾಮಾನ್ಯವಾಗಿ ರೈತರುಗಳು ನಿವೇಶನವನ್ನ ತಗೊಂತಿರ್ಲಿಲ್ಲ, ಎಲ್ಲರೂ ದುಡ್ಡನ್ನ ಕೊಡಿ ಅಂತ ಕೇಳ್ತಿದ್ರು, ದುಡ್ಡು ತಗೊಂತ ಇದ್ರು. ಈಗ ನಮ್ದು ಭೂಮಿಗಳು ಹೋಗೈತೆ, ನಿಮ್ದು ಹೋಗೈತೆ ವಿನೋದ, ನೀವೇ ನಿಮ್ಮ ಅಪ್ಪಂದಿರು ನಮ್ಮ ಅಪ್ಪಂದಿರೆಲ್ಲರೂ ಅವಾಗ ದುಡ್ಡು ತಗೊಂತ ಇದ್ರು, ಭೂಮಿ ತಗೊಂತಿರ್ಲಿಲ್ಲ. ಯಾರ್ದು ವ್ಯಾಜ್ಯ ಇದ್ದು, ಅಣ್ಣ ತಮ್ಮಂದಿರಲ್ಲಿ ವ್ಯಾಜ್ಯ ಇದ್ದು, ಭೂಮಿಗೆ ಭೂಮಿನೂ ಪರಿಹಾರ ತಗೊಂಡಿರಲ್ಲ, ದುಡ್ಡು ತಗೊಂಡಿರಲ್ಲ, ಅಂಥವ್ರ ಮಕ್ಕಳುಗಳು ಇವತ್ತು ಅಪ್ಲೈ ಮಾಡಿ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಆಗಿರ್ತದೆ ಅವ್ರ ಭೂಮಿನ ಸ್ವಾಧೀನ ಪಡಿಸ್ಕೊಂಡು ಪ್ರಾಧಿಕಾರ, ಅಂಥವ್ರಿಗೆ ಭೂಮಿಗೆ ಭೂಮಿ ಕೊಡಬೇಕು. ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಅವ್ರಿಗೆ ಫಿಫ್ಟಿ ಫಿಫ್ಟಿ ರೇಷಿಯೋ ಅಲ್ಲಿ ಫಿಫ್ಟಿ ಫಿಫ್ಟಿ ಅನುಪಾತ ಅಂತಂದ್ರೆ ಮೊದಲು ಇದನ್ನ ತಿಳ್ಕೊಳ್ಳಿ. ಒಂದ್ ಎಕರೆ ಲ್ಯಾಂಡ್ ಇದ್ರೆ ಅದನ್ನ ಡೆವಲಪ್ ಮಾಡಿದ್ರೆ ಇಪ್ಪತ್ತ್ ಮೂರರಿಂದ ಇಪ್ಪತ್ನಾಲ್ಕು ಸಾವಿರ ಸ್ಕ್ವೇರ್ ಫೀಟು ಸೈಟಲ್ಲಿ ಏರಿಯಾ ಬರ್ತದೆ.
ಅದರಲ್ಲಿ ಅರ್ಧ ಅರ್ಧ.
ಅದರಲ್ಲಿ ಫಿಫ್ಟಿ ಫಿಫ್ಟಿ ಮೂಡಾಗೆ ಫಿಫ್ಟಿ ಪರ್ಸೆಂಟು ಹನ್ನೊಂದು ಸಾವಿರ ಹನ್ನೊಂದುವರೆ ಸಾವಿರ ಸ್ಕ್ವೇರ್ ಫೀಟು ಹನ್ನೊಂದುವರೆ ಸಾವಿರ ಸ್ಕ್ವೇರ್ ಫೀಟು ರೈತನಿಗೆ ಅಂತ ಅದನ್ನ ಆ ನಿಯಮವನ್ನ ತಂದು ಅದನ್ನ ಇವತ್ತವರೆಗ ಎಲ್ಲಾರು ಕೊಟ್ಕೊಂಡು ಬಂದಿದ್ದಾರೆ.
ಹನ್ನೊಂದುವರೆ ಸಾವಿರ. ಬೆಂಗಳೂರಲ್ಲಿ ನಲ್ವತ್ತಲ್ಲ, ಬೆಂಗಳೂರಲ್ಲಿ ನಲ್ವತ್ತು, ಬೆಂಗಳೂರಲ್ಲಿ ನಲ್ವತ್ತು. Not incentive, regular acquire. ನಮ್ ಫಾರ್ಟಿ.
ಹಿಂದಿನ ಸರ್ಕಾರನೂ ಕೊಟ್ಟೈತೆ, ಮುಂದಿನ ಸರ್ಕಾರನೂ ಕೊಟ್ಟೈತೆ, ಇವೆಲ್ಲವೂ ಕೊಟ್ಟೈತೆ.
ಹ್ಞೂ ಗೊತ್ತಾಯ್ತು.
ಮತ್ತೆ ಕೋರ್ಟ್ ಅಲ್ಲಿ ಆದೇಶ ಮಾಡಿಸ್ಕೊಂಡು ಬಂದು ತಗೊಂಡಿರುವಂತ ಪ್ರಕರಣಗಳನ್ನು ಐತೆ ಮೂಡಲ್ಲಿ. ಇದು ಆಸ್ ಯೂಶುವಲ್ ಆಗಿ ನಡ್ಕೊಂಡು ಬರ್ತಾ ಇತ್ತು. ಈಗ ಅವ್ರು ಅಲಿಗೇಷನ್ ಮಾಡ್ತಾರೋದೇನು, ಕಳ್ಳೆಪುರಿ ಮಾಡ್ದಂಗೆ ಮಾರ್ಬಿಡ್ತಾವ್ರೆ, ಕಳ್ಳೆಪುರಿ ಕೊಟ್ಟಾಗ ಕೊಟ್ಬಿಡ್ತಾವ್ರೆ, ಮುಖ್ಯಮಂತ್ರಿಗಳು ಇದ್ರಲ್ಲಿ ಶಾಮೀಲಾಗವ್ರೆ, ನಮ್ಮ U D minister Suresh ಅನ್ನೋರು ಶಾಮೀಲಾಗವ್ರೆ, ಇನ್ಯಾರು ಶಾಮೀಲಾಗವ್ರೆ ಅಂದ್ಬಿಟ್ಟು ನಮ್ಮ ಹೆಸರುಗಳನ್ನ ಪ್ರಸ್ತಾಪ ಮಾಡೋರೆ. ನಾವು ಮುಖ್ಯಮಂತ್ರಿಗಳ ಗಮನಕ್ಕೂ ತಂದ್ವಿ, ನಮ್ಮ ಮಂತ್ರಿಗಳ ಗಮನಕ್ಕೂ ತಂದ್ವಿ, ಇದನ್ನ ಎನ್ಕ್ವೈರಿ ಕಂಟೆಸ್ಟ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಮಾಡಾಗೈತೆ. ಯಾವುದಕ್ಕೆ ಅವ್ರು ಏನ್ ಹೇಳ್ತಾವ್ರೆ, ನಮ್ಗೆ ಅನುಮಾನ ಬರುವಂತದ್ದೇನಾದ್ರು ಪ್ರಕರಣಗಳು ನಡೆದಿದ್ರೆ ಅದನ್ನ ಎನ್ಕ್ವೈರಿ ಮಾಡಿ ಅದನ್ನ ವಾಪಸ್ ಪಡೆಯುವಂತ ಕೆಲಸ ನೂರಕ್ಕೆ ನೂರು ನಮ್ಮ ಸರ್ಕಾರ ಮಾಡ್ತಿದೆ.
ಕಾಪಿ ಮಾಡಿ ಎಲ್ಲರೂ ಕೊಡಿ.
ನಮ್ಮ ಮಂತ್ರಿಗಳು ಅದನ್ನೇ ನಿಮ್ಗೆಲ್ರಿಗೂ ಹೇಳಿದ್ದು. ಈಗ ನಮ್ಮ ಸಭೆಯಲ್ಲೂ ಕಮಿಷನರು ಮತ್ತೆ ನಮ್ಮ ಯು ಡಿ ಕಮಿಷನರು ಮತ್ತೆ ಸೆಕ್ರೆಟರಿ ಅವರು ಎಲ್ಲರಿಗೂ ಅದನ್ನೇ ಮಾತಾಡಿದ್ದು. ಅವ್ರಿಗೆಲ್ರಿಗೂ ಡೈರೆಕ್ಟ್ ಇನ್ಸ್ಟ್ರಕ್ಷನ್ ಕೊಟ್ಟರು ನಮ್ಮ ಮಂತ್ರಿಗಳು ಸುರೇಶ್ ಅಣ್ಣವರು. ಆ ಥರದ ಪ್ರಕರಣಗಳು ಯಾವುದೇ ಆಗಿದ್ರು ಎಲ್ಲವನ್ನು ವಾಪಸ್ ಪಡಿಲೇಬೇಕು ಅಂತ. ವಾಪಸ್ ಪಡೆಯುವಂತ ಕೆಲಸ ಹಾಗೆ ಆಗುತ್ತೆ. ಆ ಥರದ್ದು ಏನಾದ್ರು ಅವ್ಯವಹಾರಗಳು ನಡೆದಿದೆ. ಮತ್ತೆ ನಮ್ಮ ಯು ಡಿ ಸೆಕ್ರೆಟರಿ ಹೇಳೋದು, ನಮ್ಮ ಸಾಹೇಬ್ರು ಹೇಳೋದು ಸುರೇಶ್ ಅವರು ಏನಂತ, ನಮ್ಮ ಗಮನಕ್ಕೆ ತಂದೇನೆ ಕ್ಯಾಬಿನೆಟ್ಗೆ ಅಂದ್ರೆ ಸರ್ಕಾರದ ಗಮನಕ್ಕೆ ತಂದು ಸೈಟ್ಗಳನ್ನ ಹಂಚುವಂತ ಪ್ರಕ್ರಿಯೆಗಳು ನಡೀಬೇಕು ಅಂತ ಬೋರ್ಡ್ ಮುಖಾಂತರ. ಬೋರ್ಡ್ ಅಲ್ಲಿ ಅದನ್ನ ರೆಸಲ್ಯೂಷನ್ ಮಾಡಿ ಅದನ್ನ ರಾಟಿಫಿಕೇಶನ್ ಮಾಡಿ ಸೈಟ್ಗಳನ್ನ ಕೊಡಬೇಕು ಅಂತ ಅನ್ನೋದನ್ನ ನಾವು ಕಳೆದ ಬಾರಿ ಮೀಟಿಂಗ್ ಅಲ್ಲೇ ಹೇಳಿದ್ವಿ. ಅದು ಯಾವ ಡೈರೆಕ್ಷನ್? ನಮ್ಮ ಮಂತ್ರಿಗಳ ಡೈರೆಕ್ಷನ್. ಟ್ರಾನ್ಸ್ಪರೆಂಟ್ ಆಗಿ ನಡಿಬೇಕು, ನಮ್ಮ ಸರ್ಕಾರದಲ್ಲಿ ಪಾರದರ್ಶಕವಾಗಿರ್ಬೇಕು ಅಂತ ಅನ್ನೋದು ನಮ್ಮ ಮಂತ್ರಿಗಳ ಇಂಟೆನ್ಷನ್ ಇದೆ, ನಮ್ಮ ಮುಖ್ಯಮಂತ್ರಿಗಳ ಇಂಟೆನ್ಷನ್ ಇದೆ, ಎಲ್ಲರ ಇಂಟೆನ್ಷನ್ ಇದೆ ನಮ್ಮ ಸರ್ಕಾರದಲ್ಲಿ. ಆ ರೀತಿ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳಿದ್ರು. ಅದೇ ರೀತಿ ನಡೀತಾ ಇತ್ತು. ಈಗ ಏನು ಸೈಟ್ಗಳು ಕೊಟ್ಟವ್ರೆ ಅದೆಲ್ಲವನ್ನು ಪ್ರಾಧಿಕಾರದ ಸಭೆಗೆ ಬಂದು ಸಭೆಯಲ್ಲಿ ರಾಟಿಫಿಕೇಶನ್ ಆಗಿ ಅದಾದ ನಂತರ ಮಂತ್ರಿಗಳ ಕಳಿಸಿ, ಯು ಡಿ ಮಿನಿಸ್ಟರ್ ಕಳಿಸಿ, ಅಂಡರ್ ಸೆಕ್ರೆಟರಿ ಅವರು ಅಲ್ಲಿಂದ ಅದನ್ನೆಲ್ಲ ಪರಿಶೀಲನೆ ಮಾಡಿ ಅವೆಲ್ಲವನ್ನು ರಾಟಿಫಿಕೇಶನ್ ಆಗುತ್ತೆ. ಅದರಲ್ಲಿ ಯಾವುದೇ ತರವಾದ ಅನುಮಾನ ಇಲ್ಲ. ಅವ್ರು ಹೇಳ್ದಂಗೆ ಯಾರು ಇವತ್ತು ಆಪಾದನೆ ಮಾಡೋರೆ ನಮ್ಮ ಸರ್ಕಾರದ ಮೇಲೆ, ಯಾರ್ಯಾರು ಭಾಗಿಯಾಗವ್ರೆ ಅಂತ ಅಂದ್ಬಿಟ್ಟು ಯಾರೋ ಒಬ್ರು ಹೇಳೋರಲ್ಲ, ಅವ್ರ ವಯಸ್ಸಿಗೆ ಶೋಭೆ ತರುವಂಥದ್ದಲ್ಲ, ಅವ್ರ ಅನುಭವಕ್ಕೆ ಶೋಭೆ ತರುವಂಥದ್ದಲ್ಲ. ಮತ್ತೆ ಮಾತಾಡ್ಬೇಕಾದ್ರೆ ಅವರು ಬೇರೆ ಬೇರೆ ರೀತಿಯಲ್ಲಿ ಮಾತಾಡೋದೆಲ್ಲ ಮಾತಾಡಬಾರ್ದು.
ಆಯ್ತು ಬಿಡಿ ಗೌಡ್ರೆ, ಗೌಡ್ರೆ ನಾಳೆ ತಗೊಳ್ರಿ,
ಅವರು ಒಬ್ರು ಪ್ರಾಧಿಕಾರದ, ಅವರು ಒಬ್ರು ಪ್ರಾಧಿಕಾರದ ಸದಸ್ಯರು, ಅವರು ಒಬ್ರು ಪ್ರಾಧಿಕಾರದ ಸದಸ್ಯರು.
ನಾಳೆ ತಗೊಳ್ರಿ. ಕೇಳಿ ಕೇಳಿ, ಇರ್ತೀನಿ, ನಾನು ಇರ್ತೀನಿ.
Nineteen seventy eight ಇಪ್ಪತ್ತರಲ್ಲಿ ಈಗ ಫಿಫ್ಟಿ ಫಿಫ್ಟಿ ರೇಷಿಯೋ ಮಾಡಿದ್ರಲ್ಲ, ಅವಾಗ ಬಿಜೆಪಿ ಸರ್ಕಾರದಲ್ಲಿ ಏನಾದ್ರು ಅವ್ಯವಹಾರ ಆಗಿದೆಯಾ ಅಂತ.
I'll be here.
ಸರ್, ಬಿಜೆಪಿ ಸರ್ಕಾರ ಇದ್ದಾಗ ಏನು ಇದೇ ನಟೇಶ್ ಅವರಿದ್ರು. ನಾವು ನಾವು ಸರ್ಕಾರ ರಚನೆ ಆದ್ಮೇಲೆ ನಾನು ಸದಸ್ಯನಾಗಿ ಇಲ್ಲಿಗೆ ಬಂದ್ಮೇಲೆ, ಪ್ರಾಧಿಕಾರಕ್ಕೆ ಬಂದ್ಮೇಲೆ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಿಂದ ಹೆಚ್ಚು ಕಡಿಮೆ ಅವಾಗಲೂ ನೂರಾರು ಎಕರೆಯಷ್ಟು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ರೈತರಿಗೆ ಪರಿಹಾರವಾಗಿ ಕೊಟ್ಟಿದ್ದಾರೆ. ಅದನ್ನ ನಾವು ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ರೈತರು ಕೊಡ್ಬೇಕಾಗಿರೋದು ಅದು. ರೈತರಲ್ಲಿ ಹೋಗ್ತಾರೆ ಕೊಡದೇ ಇದ್ರೆ. ಈಗ ನೀವೇ ಹೇಳಿದ್ರಿ ಇಪ್ಪತ್ತು ವರ್ಷದಿಂದ ಹಲ್ದಿ ಹಲ್ದಿ ಸುಸ್ತಾಗೋನೆ ನಮ್ಮ ರೈತ ಅಂತ. ಆ ರೈತರು ಪರಿಹಾರ ಕೊಡ್ಬೇಕು ಕೊಡಬಾರ್ದು?
ರೈತರು ಪರಿಹಾರ ಕೊಡೋದಾದ್ರೆ ಯಾಕೆ ಇಷ್ಟೊಂದು ಆರೋಪ ಮಾಡ್ತಿದ್ದಾರೆ ಅಂತ ಹೇಳಿ ಸರ್.
ಅದನ್ನೇ ನಾವು ಪ್ರಶ್ನೆ ಮಾಡ್ತಾ ಇರೋದು, ಅದನ್ನೇ ನಾವು ಪ್ರಶ್ನೆ ಮಾಡ್ತಾ ಇರೋದು.
ರೈತರು ಕೊಡೋದಾದ್ರೆ ಯಾಕೆ ಬಿಜೆಪಿ ಆರೋಪ?
ಅವ್ರದ್ದು ಏನು ಕಟ್ ಅಂಡ್ ಕ್ಲಿಯರ್ ಆಗಿ ಅವ್ರು ಏನು ಹೇಳ್ತಾ ಇಲ್ಲ. ಸುಮ್ ಸುಮ್ನೆ ನಮ್ ಮೇಲೆ ಆಪಾದನೆ ಮಾಡ್ಬೇಕು ಅಂತ ಮಾಡ್ತಾವ್ರೆ.
ಸುಮ್ಮನೆ ಈಗ ಗೌಡ್ರೆ ಗೌಡ್ರೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.